ನಮಸ್ಕಾರ. ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಷಯನೇ ಸಖತ್ ಟ್ರೆಂಡು. ಯಾರು ವಾಟ್ಸಪ್ ಸ್ಟೇಟಸ್ ನೋಡಿದ್ರು, ಇನ್ಸ್ಟಾಗ್ರಾಮ್ ಸ್ಟೋರಿಲೂ ಈ ಹೂವಿಂದೇ ಸೌಂಡು. ಏನಪ್ಪ ವಿಷಯ ಅಂತಿದ್ದೀರಾ? ಹೇಳ್ತೀವಿ ಇವತ್ತಿನ ನೀಲಿ ಸುಂದರಿಯಲ್ಲ ಬ್ಲೂ ಡೆವಿಲ್ ಸ್ಪೆಷಲ್ ಎಪಿಸೋಡ್ನಲ್ಲಿ. ನಾನು ಡಯಾನಾ ಕೂರ್ಗ್. ಕರ್ನಾಟಕದ ಕಾಶ್ಮೀರ ಕೊಡಗು ಈಗ ಪ್ರವಾಸಿಗರನ್ನ ಕೈ ಬೀಸಿ ತನ್ನೆಡೆಗೆ ಕರ್ಕೊಳ್ತಾ ಇದೆ. ಮಳೆಗಾಲ ಬಂದ್ರೆ ಸಾಕು, ಪ್ರಕೃತಿ ದೇವಿ ಧರೆಗೆ ಇಳಿದಂತೆ ಅನ್ಸ್ಬಿಡತ್ತೆ. ಈಗ ಯಾಕೆ ಈ ವರ್ಣನೆ ಅಂತಿದ್ದೀರಾ? ಕೊಡಗಿನ ಸೋಮವಾರಪೇಟೆ ತಾಲೂಕಿನ ಕುಶಾಲನಗರ ರಾಜ್ಯ ಹೆದ್ದಾರಿ ಪಕ್ಕದಲ್ಲಿರುವ ತಾವರೆ ಕೆರೆಯಲ್ಲಿ ಈಗ ಕಣ್ಣು ಹಾಯಿಸಿದಲೆಲ್ಲ ತಾವರೆ ಹೂವುಗಳೇ ಕಾಣಿಸ್ತಿದೆ. ಇಡೀ ಕೆರೆಯನ್ನ ಶುಭ್ರವರ್ಣದ ತಾವರೆ ಹೂವುಗಳು ಆವರಿಸಿಕೊಂಡಿದೆ. ಇನ್ನು ತಾವರೆಗಳ ಮೇಲೆ ಸೂರ್ಯನ ಬೆಳಕು ಬಿದ್ದಂತೆ ಅವುಗಳ ಹೊಳಪು ಹೆಚ್ಚುತ್ತಿರುವ ಕಾರಣದಿಂದ ಸಂಪೂರ್ಣ ಕೆರೆ ಹೂವುಗಳಿಂದ ಕಂಗೊಳಿಸ್ತಿದೆ. ಸುಂದರವಾದ ಹೂವಿನ ದೃಶ್ಯವನ್ನ ನೋಡೋದಕ್ಕೆ ಬೆಂಗಳೂರು, ಮೈಸೂರು ಸೇರಿದಂತೆ ನಾನಾ ಕಡೆಯಿಂದ ಪ್ರವಾಸಿಗರ ದಂಡೆ ಹರಿದು ಬರ್ತಿದ್ದು, ವಾಹನವನ್ನ ನಿಯಂತ್ರಣ ಮಾಡೋದಕ್ಕೆ ಕುಶಾಲನಗರ ಟ್ರಾಫಿಕ್ ಪೊಲೀಸರು ಹರಸಾಹಸ ಪಡ್ತಿದ್ದಾರೆ. ಎಲ್ಲ ಪ್ರಕೃತಿಯ ವರದಾನ. ಆದ್ರೆ ಇದು ಜೀವ ಸಂಕುಲಕ್ಕೆ ಶಾಪ. ಹೌದಾ? ಹೇಗಂತೀರಾ? ನೀಲಿ ಸುಂದರಿ ಕೊಡಗಿನಲ್ಲಿ ಸದ್ದು ಮಾಡ್ತಾ ಇದ್ದಾಳೆ. ಕುಶಾಲನಗರದ ತಾವರೆ ಕೆರೆ ತನ್ನ ಹೆಸರಿಗೆ ವಿರುದ್ಧವಾಗಿ ನೀಲಿ ಬಣ್ಣದ ವಾಟರ್ ಹಯಾಸಿಂತ್ಗೆ ಪ್ರಖ್ಯಾತಿಗೊಳ್ತಿದೆ. ಪರಿಸರ ಸಮತೋಲನದ ದೃಷ್ಟಿಯಿಂದ ನೋಡೋದಾದ್ರೆ ಈಕೆ ನೀಲ ಸುಂದರಿಯಲ್ಲ, ಬ್ಲೂ ಡೆವಿಲ್. ಈ ಹೂವನ್ನ ಐಕಾರ್ನಿಯಾ ಅಂತ ಕರೆಯಲಾಗತ್ತೆ. ಅಂದ್ರೆ ತೇಲುವ ಜಲಸಸ್ಯ. ಈ ನೀಲಿ ಹೂ ಮೊದಲೆಲ್ಲ ಪರಿಚಯವಾಗಿದ್ದು ಕೇವಲ ಅಲಂಕಾರಿಕ ಸಸ್ಯವಾಗಿ. ಭಾರತದಲ್ಲಿ ಮೊದಲು ಕಾಣಿಸ್ಕೊಂಡಿದ್ದು ಬಂಗಾಳದಲ್ಲಿ. ಆದ್ರೆ ಇದರ ಮೂಲ ಹುಟ್ಟು ದಕ್ಷಿಣ ಅಮೆರಿಕ.
ಇವತ್ತಿನ ದಿನದಲ್ಲಿ ಈ ಹೂವು ದೇಶವ್ಯಾಪಿ ಹರಡಿಕೊಂಡಿದೆ. ಇದಿಷ್ಟು ಹೂವಿನ ಇತಿಹಾಸ ಪರಿಚಯ. ಈ ಸಸ್ಯ ಒಂಥರ ಆಕ್ರಮಣಕಾರಿ, ಹಾಗೆ ಬಹುಬೇಗ ಹಬ್ಬಿ ಬೆಳೆಯಬಲ್ಲ ಸಸ್ಯ. ಒಂದೇ ಒಂದು ಸಸ್ಯ ಸಾವಿರಾರು ಸಂಖ್ಯೆಯಲ್ಲಿ ಬೀಜಗಳನ್ನ ಉತ್ಪಾದಿಸುವ ಸಾಮರ್ಥ್ಯ ಹೊಂದಿದೆ. ಅಲ್ಲದೆ ಆ ಬೀಜಗಳು ಮೊಳಕೆ ಹೊಡೆದು ಬೆಳೆಯೋದಕ್ಕೆ ಸೂಕ್ತ ವಾತಾವರಣ ಇಲ್ಲದೇ ಇದ್ರೂ ಹಲವಷ್ಟು ವರ್ಷಗಳ ಕಾಲ ತನ್ನ ಇರುವಿಕೆಯನ್ನ ಕಾಯ್ದಿರಿಸಿಕೊಳ್ಳುತ್ತೆ. ಈ ಬ್ಲೂ ಫ್ಲವರ್ ತನ್ನ ಸುಂದರತೆ, ಆಕರ್ಷಕ ಬಣ್ಣ, ಅಲಂಕಾರಿಕ ಎಲೆಗಳ ಕಾರಣಕ್ಕೆ ಅಲಂಕಾರಿಕ ಸಸ್ಯವಾಗಿ ಪರಿಚಯವಾದ್ರೂ ಕೂಡ ನಾವು ಮೊದಲೇ ಹೇಳ್ದಂತೆ ಆಕ್ರಮಣಕಾರಿ ಬೆಳೆಯುವಿಕೆ ಪರಿಣಾಮ ಬೀರಿದ್ದು ಮಾತ್ರ ಜಲರಾಶಿಯ ಮೇಲೆ. ಅದೇಗಂತೀರಾ? ನೀರಿನೊಳಗಿನ ಆಮ್ಲಜನಕ ಮಟ್ಟವನ್ನ ತೀವ್ರ ಪ್ರಮಾಣದಲ್ಲಿ ಕಡಿಮೆ ಮಾಡಿ ಜಲಚರ ಜೀವಿಗಳ ಪ್ರಾಣಕ್ಕೆ ಸಂಚಕಾರ ತರುವ ರೀತಿಯಲ್ಲಿ ಇದು ಕೆಲಸ ಮಾಡುತ್ತೆ. ಅಷ್ಟೇ ಅಲ್ಲ, ಜಲರಾಶಿಯ ಮೇಲ್ಪದರದಲ್ಲಿ ಹಬ್ಕೊಂಡು ಸೂರ್ಯನ ಕಿರಣಗಳನ್ನ ತಳಮಟ್ಟದಲ್ಲಿ ಇಳಿಯದಂತೆ ತಡೆದು ಬಿಡುತ್ತೆ. ಇದರಿಂದ ಜಲಚರ ಪ್ರಾಣಿಗಳಾದ ಮೀನು, ಏಡಿ ಸೇರಿದಂತೆ ಜಲಚರ ಜೀವ ಸಂಕುಲವೇ ಇದರಿಂದ ನಾಶವಾಗಿ ಬಿಡಬಹುದು. ಒಂದು ಹೆಕ್ಟರ್ನಷ್ಟು ಪ್ರದೇಶದಲ್ಲಿ ಹಬ್ಬಿಕೊಂಡಿರುವ ಈ ಕಳೆ ಸಸ್ಯ 350 ಮೆಟ್ರಿಕ್ ಟನ್ನಷ್ಟು ಸಾವಯವ ಜೈವಿಕ ವಸ್ತುವನ್ನ ಉತ್ಪಾದನೆ ಮಾಡುತ್ತೆ. ಈ ಸಸ್ಯಕ್ಕೆ ಇನ್ನೊಂದು ಗುಣ ಇದೆ. ಇದರ ನೀರಿನಲ್ಲಿರುವ ವಿಷಯುಕ್ತ ಲೋಹಗಳನ್ನ, ರಾಸಾಯನಿಕಗಳನ್ನ ಹೀರಿಕೊಳ್ಳುವ ಗುಣ. ಇದರಿಂದ ಮಲಿನಗೊಂಡ ನೀರನ್ನ ವಿಷರಹಿತ ಮಾಡುವುದಕ್ಕಾಗಿ ಈ ಗಿಡಗಳನ್ನ ಬೆಳೆಸಬಹುದಾದ್ರೂ ಇದು ಬೆಳೆದ್ರೆ ಬೇರೆಯದೇ ಸಮಸ್ಯೆ ಕಟ್ಟಿಟ್ಟ ಬುತ್ತಿ.
ಈ ಸಸ್ಯಗಳು ಕೊಳೆತು ಜೈವಿಕ ರಾಶಿ ಉತ್ಪತ್ತಿಯಾಗಿ ಹೀರಿಕೊಂಡ ವಿಷ ಪದಾರ್ಥಗಳು ದ್ವಿತೀಯಕ ಮಾಲಿನ್ಯಕಾರಕಗಳು. ಇವು ಜಲಚರಗಳಿಗೆ ಹಾಗೆ ನೀರನ್ನ ಬಳಸುವ ಜನರಿಗೂ ತೊಂದರೆ ಉಂಟು ಮಾಡುತ್ತೆ. ಅಲ್ಲದೆ ಸಸ್ಯವು ಸಂಪೂರ್ಣ ನೀರಿನಿಂದ ತುಂಬಿಕೊಳ್ಳೋದ್ರಿಂದ ಸೊಳ್ಳೆಗಳ ಆವಾಸ ಸ್ಥಾನವೂ ಆಗ್ಬಿಡತ್ತೆ. ಈ ಸಸ್ಯಗಳು ಇಡೀ ನದಿಯ ವ್ಯಾಪ್ತಿಯನ್ನ, ಸಂಪೂರ್ಣ ಕೆರೆಯನ್ನ ಆವರಿಸಿಕೊಂಡು ಜಲ ಸಾರಿಗೆಗೆ, ಮೀನುಗಾರಿಕೆಗೆ ತೊಂದರೆ ಉಂಟು ಮಾಡಿದ ಹಲವಾರು ಉದಾಹರಣೆ ಕೂಡ ನಮ್ಮ ಮುಂದೆ ಇದೆ. ತಕ್ಕ ಮಟ್ಟಿಗಿನ ಸೂಕ್ತ ವಾತಾವರಣ ಸಿಕ್ಬಿಟ್ರು ಸಾಕು, ಸಣ್ಣದೊಂದು ಗಿಡ ಅಥವಾ ಬೀಜ ವನವಾಗಿ ಹಬ್ಬುವ ಸಾಮರ್ಥ್ಯ ಈ ಸಸ್ಯಕ್ಕಿದೆ. ಜೊತೆಗೆ ಜೈವಿಕ ಸಮತೋಲನವನ್ನ ಬುಡಮೇಲು ಮಾಡುವ ಗುಣ ಈ ಸಸ್ಯಕ್ಕಿದೆ. ಹಾಗೆ ಇತರ ಯಾವ ಸಸ್ಯಗಳನ್ನ ತನ್ನೊಂದಿಗೆ ಬೆಳೆಯದಂತೆ ಮಾಡಿಬಿಡತ್ತೆ. ಕಾಲಕ್ರಮೇಣ ಇದು ನಿರ್ಮಾಣ ಮಾಡುವ ಕೆಸರು, ಮಡ್ಡಿ ಜಲ ಸಂಪನ್ಮೂಲ ಪ್ರದೇಶದ ಜೈವಿಕ ಪರಿಸರವನ್ನೇ ಬದಲಾಯಿಸ್ಬಿಡತ್ತೆ. ಹಾಗಾದ್ರೆ ಇದನ್ನ ನಿಯಂತ್ರಿಸೋದು ಸಾಧ್ಯ ಇಲ್ವಾ ಅಂದ್ರೆ ಖಂಡಿತವಾಗ್ಲೂ ಸಾಧ್ಯ ಇದೆ. ಇದನ್ನ ಕಳೆ ನಿರ್ಮೂಲನೆ ಮಾಡುವ ಯಂತ್ರಗಳನ್ನ ಬಳಸಿ ನಿರ್ಮೂಲನೆ ಮಾಡಬಹುದು. ಕೆರೆಗಳಾಗಿದ್ರೆ ಸಂಪೂರ್ಣವಾಗಿ ಕೆರೆಯ ಹೂಳು ತೆಗೆಸುವ ಮೂಲಕ ತಕ್ಕ ಮಟ್ಟಿಗೆ ಶಮನ ಕಂಡುಕೊಳ್ಬಹುದು. ಹಲವಷ್ಟು ರಾಸಾಯನಿಕಗಳನ್ನ ಬಳಕೆ ಮಾಡಿಕೊಂಡು ಇವುಗಳನ್ನ ನಿರ್ಮೂಲನೆ ಮಾಡಬಹುದು. ಅದು ಕೂಡ ಇದರಿಂದ ನೀರಿನ ಮೂಲಕ್ಕೆ, ಪರಿಸರಕ್ಕೆ, ಅದರ ಜೊತೆ ಜನರಿಗೂ ಕೂಡ ತೊಂದರೆಗಳನ್ನ ಆಗೋದೇನಿದೆ ಅದನ್ನ ಗಮನಿಸಬೇಕಾಗತ್ತೆ. ಜೈವಿಕ ನಿಯಂತ್ರಣ ಮಾರ್ಗಗಳನ್ನ ಅಂದ್ರೆ ಈ ಸಸ್ಯಗಳ ಸಂತಾನೋತ್ಪತ್ತಿಯನ್ನ ನಿಯಂತ್ರಿಸುವ ಕೀಟಗಳನ್ನ ಬಳಕೆ ಮಾಡೋದ್ರ ಮೂಲಕ ಐಕಾರ್ನಿಯ ಬೆಳವಣಿಗೆಯನ್ನ ತಡೆಯೋದಕ್ಕೆ ಸಾಧ್ಯವಾಗತ್ತೆ. ಸದ್ಯಕ್ಕೆ ಯಂತ್ರಗಳನ್ನ ಬಳಕೆ ಮಾಡಿಕೊಂಡು ಅಥವಾ ಹೂಳೆತ್ತುವ ಮೂಲಕ ಇದನ್ನ ಕಂಟ್ರೋಲ್ ಮಾಡಬಹುದು. ಇದೇ ತಕ್ಕ ಮಟ್ಟಿಗಿನ ಸುಲಭದ ದಾರಿ.
ಈ ಆಕರ್ಷಕ ಹೂವು ಬಂಗಾಳದಿಂದ ಜನ್ಮ ಪಡ್ಕೊಂಡು ದೇಶವ್ಯಾಪಿ ಹಬ್ಬಿ ಬೆಂಗಾಲ್ ಟೆರರ್ ಅಂತ ಕರೆಸ್ಕೊಳ್ತಾ ಇದೆ. ಈ ಜಲಸಸ್ಯವನ್ನ ಅಲಂಕಾರಿಕ ಗಿಡದ ರೀತಿ ಬೆಳೆಸಿದ್ರು ಪರಿಸರಕ್ಕೆ ಮಾರಕವಾಗದಂತೆ ಗಮನ ಹರಿಸಬೇಕಾಗತ್ತೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಮಾಹಿತಿ. ಇದೇ ರೀತಿಯ ಇಂಟ್ರೆಸ್ಟಿಂಗ್ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡಿ. ನೋಡ್ತಾ ಇರಿ Karnataka News Beat. ನ್ಯಾಯ ನಮ್ಮೊಂದಿಗೆ, ನಾವು ನಿಮ್ಮೊಂದಿಗೆ.